ಎಲ್ಲರ ಒಮ್ಮತದಿಂದ ನಮ್ಮ ಮಾಜಿ ನಿಕಟಪೂರ್ವ ಅಧ್ಯಕ್ಷರಾದ ಸುಹೀಲ್ ರಾಮನ್ ನೇತೃತ್ವದಲ್ಲಿ ಅರೇಹಳ್ಳಿ ಪ್ರಾಥಮಿಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಏನೇನು ಬೇಕು ಎಲ್ಲನೂ ಮಾಡ್ಕೊಂಡು ಒಗ್ಗಟ್ಟಿನಿಂದ ಮಾಡ್ಕೊಂಡು ಬಂದಿದ್ದೀವಿ. ಈಗ ಅಧಿಕಾರ ಹಂಚಿಕೆಯ ಆಧಾರದ ಮೇಲೆ ಈಗ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ರಾಜೀನಾಮೆ ಕೊಟ್ಟ ನಂತರ ಇವತ್ತು ಡಿ ಆರ್ ಆಫೀಸಿಂದ ಆಫೀಸರ್ ಬಂದು ಹೊಸ ಅಧ್ಯಕ್ಷರಾಗಿ ನೇಮಕ ಮಾಡಿ ಘೋಷಣೆ ಮಾಡಿದ್ದಾರೆ. ಇನ್ನು ಮುಂದೆ ಎಲ್ಲ ನಿರ್ದೇಶಕರ ಹಾಗೂ ಷೇರುದಾರರ ಹಾಗೂ ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಈ ಒಂದು ಅರೇಹಳ್ಳಿಯ ಕೃಷಿ ಪತ್ತಿನ ಸಹಕಾರ ಸಂಘವನ್ನ ಇನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದು ಎಚ್ ಡಿ ಸಿ ಸಿ ಬ್ಯಾಂಕಿಂದ ಮತ್ತೆ ಸರ್ಕಾರದಿಂದ ಬರುವಂತ ಎಲ್ಲ ಸವಲತ್ತುಗಳನ್ನು ಬಳಸ್ಕೊಂಡು ಇದನ್ನೊಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಬೇಕು ಅಂತೇಳಿ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಅದೇ ರೀತಿ ಸಿಬ್ಬಂದಿ ವರ್ಗದವರು ಹಾಗೂ ಆಡಳಿತ ಮಂಡಳಿ ನಿರ್ದೇಶಕರುಗಳು ಇದುವರೆಗೂ ಈ ಪ್ರಾಥಮಿಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬೆಳವಣಿಗೆಗೆ ಯಾವ ರೀತಿ ಸಹಕಾರ ಕೊಟ್ರಿ, ಅದೇ ರೀತಿ ಮುಂದೆನೂ ಸಹಕಾರ ಕೊಟ್ಟು ಇದರ ಅಭಿವೃದ್ಧಿಗೆ ಒಂದು ನೀವು ಕೈ ಜೋಡಿಸ್ಬೇಕು ಅಂತ ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡ್ತಾ ಈ ಒಂದು ಅಧ್ಯಕ್ಷರಿಗಾಗಿ ನಾನು ಆಯ್ಕೆ ಮಾಡಿದ್ದಕ್ಕೆ ನಿಮಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ನಿಮ್ಮ ಕೃತಜ್ಞತನಾಗಿ ಈ ಒಂದು ಬೆಳ ಸಂಸ್ಥೆಯ ಬೆಳವಣಿಗೆಗೆ ಪ್ರಯತ್ನ ಪಡ್ತೀನಿ ಅಂತೇಳಿ ಹೇಳಿಬಿಟ್ಟು ಈ ಒಂದು ಭಾಷಣವನ್ನು ಮುಗಿಸ್ತೀನಿ.
ನಮ್ಮ ಕೆ ಬಿ ಪುಟ್ಟರಾಜು ಮತ್ತು ಉಪಾಧ್ಯಕ್ಷರು ಅವರಿಗೆ ಹೇಳ್ತಾ, ಅವರಿಗೆ ಅದೇ ಥರ ಬೆಂಬಲವನ್ನು ನೀಡಲಿ ಅಂತ ಎಲ್ಲ ನಮ್ಮ ಆಡಳಿತ ಮಂಡಳಿಗೆಲ್ಲ ಕೇಳ್ಕೊಳ್ತಾ, ಇದು ಮುಂದಿನ ಇದೇ ಥರ ನಮ್ಮ ಆಡಳಿತ ಮಂಡಳಿ ಮತ್ತು ಈ ಸಂಸ್ಥೆಯನ್ನು ಬೆಳೆ ಇನ್ನು ಮುಂದೆ ಹೆಚ್ಚಿನ ಇದಕ್ಕಾಗಿ ಬೆಳವಣಿಗೆಗಾಗಿ ಕೆಲಸ ಮಾಡಬೇಕು ಅಂತ ನಾನು ಕೇಳ್ತಾ, ನಮ್ಮ ಕೆ ಬಿ ಪುಟ್ಟರಾಜು ಮತ್ತು ಚಂದ್ರ ಚಂದ್ರಮತಿ ಅವರಿಗೆ ಸ್ವಾಗತವನ್ನು ಕೋರಿ ಮತ್ತು ನನ್ನ ಕಡೆಯಿಂದ ಕಂಗ್ರಾಚುಲೇಷನ್ಸ್ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.